ಲಗ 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 ಲಗ. ಅಲ್ಲ ಅಲ್ಲ.
ಲೇ ಭದ್ರ, ವೀರೇಶ,
ಬಸವಂತ, ಕರ್ಮಕಾಂಡದ ಕತ್ತಲೆಯಲ್ಲಿ ಮೈ ಬೆತ್ತಲೆಯಾಗಿ
ದೇಹ ಸುಖ ನೀಡುವ ಮಾಯಾ ಜಿಂಕೆಗಳ ತುಂಬಿರುವ
ಈ ವೈಜ್ಞಾನಿಕ ಯುಗದಲ್ಲಿ
ಆಫ್ಟರ್ ಆಲ್ ನಿಮ್ಮನೆ ಹೆಣ್ಣು ಪ್ರೇಮ ನನಗೆ ಯಾವ ಲೆಕ್ಕ?
ಲೇ ಬಸವಂತ, ನಿನ್ನ ತಮ್ಮ ಹಾಕಿ ಹೋದ ಸವಾಲಿಗೆ ತಿರುಗೇಟು ನೀಡಲು ನಾ ಹಾಕಿರುವ ಕುತಂತ್ರದ ಬಲೆಗೆ
ಬಲಿಯಾಗಲಿದ್ದಾಳೆ ನಿನ್ನ ಹೆಂಡತಿ ಪ್ರೇಮ.
ಅಂದಮೇಲೆ ಇಂದಿನಿಂದ ಈ ಚಕ್ರವರ್ತಿ ಆಗುತ್ತಾನೆ
ನಿನ್ನ ಪಾಲಿನ
ಆಮ ಆಮ.
ಹೆಂಗೈತ್ ನೋಡಪ್ಪ ನಮ್ಮ ಸಾವುಕಾರ ತಿಮ್ಮ. ಅದು ಇದ್ದಾಗ ಕಂಪ್ನಿ ಪ್ಲಾನಿಂಗ್ ಸಿಮ್ ನಮಗೂ ಐತ್ರಿ ಅವ್ರಂಗ ಭಾಳ ಕಾಮ.
ಏ ಜಗಜಟ್ಟಿ, ಅಲ್ಲೋ ಮಗನ, ನನಗ ಅಷ್ಟೊಂದು ಕಾಮ್ ಇತ್ತತ್ತ, ನಿನಗೇನ್ ಕಾಣಿಸ್ತೈತ್ಲೆ?
ಯಾಕೆ ಕಾಣ್ಸಂಗಿಲ್ಲ ಸಾವುಕಾರ, ಯಾಕೆ ಕಾಣ್ಸಂಗಿಲ್ಲ? ನೀವು ಇಪ್ಪತ್ನಾಲ್ಕು ತಾಸು ಕಾಮದಾಗಿರ್ತಿ ಅನ್ನೋದು ಸುದ್ದ ನಲವತ್ತು ಹಳ್ಳಿ ಮಂದಿಗೆಲ್ಲ ಗೊತ್ತೈತ್ರಿ ದನ್ಯಾರ.
ಏ ನನ್ನ ಕಿಮ್ಮತ್ ಕಳ್ಯಾಗ ನೀ ಹೇಳಿ ಮಾಡಿಸಿ ಸಿಗ್ತಿ ನೋಡ್ಲೆ. ಅಲ್ಲ ಮಗನ, ಏನು ಮಾತಾಡಕತ್ತಿ ಅನ್ನೋದು ಮೈ ಮೇಲೆ ಖಬರ್ ಐತಲ್ಲ ಬದ್ಮಾಸ್ ನನ್ನ ಮಗನೇ ನಿಂಗ.
ದನ್ಯಾರ ಕಬರ್ದಿರ ಮಾಡ್ತೈತಿ ದನ್ಯಾರ, ಕಬರ್ದಿರ ಮಾಡ್ತೈತಿ. ನೀವು ಹಗಲು ರಾತ್ರಿ ಊರೂರು ಸುತ್ತಾಡಿ ಕೆಲಸ ಮಾಡ್ತೀರ ಅನ್ನೋದು ವಿಷಯ ಎಲ್ಲಾರಿಗೂ ಗೊತ್ತೈತ್ರಿ ದನ್ಯಾರ.
ಏ ಜಡಬಡಿ, ಬರೀ ಡಬಲ್ ಮೀನಿಂಗ ಡೈಲಾಗ್ ಹೊಡಿತೀಯಲ್ಲ, ಯಾಕೆ ಹಲ್ ಕೇಳನ?
ಚೇ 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 ಹಿಂಗ್ಯಾಕೆ ಅಪಾರ್ಥ ಮಾಡ್ಕೋತ್ರಿ ಸಾವ್ಕಾರ? ನಾ ಹೇಳೋದು ಕರೆಕ್ಟ್ ಐತ್. ಹಿಂದಿ ಒಳಗ್ ಕಾಮ್ ಅಂದ್ರ ಕನ್ನಡದಾಗ ಕೆಲಸ ಅಂತ ಅರ್ಥ ಆಗತ್ರಿ ದನ್ಯಾರ. ಅದರಿ ಅಪ್ಪ, ನಿಮಗ್ ಕೆಲಸ ಭಾಳ ಇರ್ತಾವ್ರಿ ದನ್ಯಾರ.
ಓಹೋ, ಹಿಂಗೈತ, ಸರಿ ಎಲ್ಲ ಬಿಡು. ನೋ ಜಡಬಡಿ, ಆ ರಮೇಶನ ಮನೆಗೆ ಹೋಗು. ಕೆರೆ ನಿರ್ಮಾಣಕ್ಕೆ ಕೈ ಹಾಕದಂತೆ ಅವನಿಗೆ ಖಡಕ್ಕಾಗಿ ಎಚ್ಚರ ಕೊಟ್ಟು ಬಾ.
ಆಯ್ತು ದನ್ಯಾರ, ಅವನು ಇತ್ತಿತ್ಲಾಗಿ ಭಾಳ ಹಾರಾಡಕತ್ತಾನ್ರಿ. ಒಂದು ಸ್ವಲ್ಪ ಬರೋಬ್ಬರಿ ತಾಕೀತ್ ಮಾಡಿ ಬರ್ತಾನ್ರಿ ನಮ್ಮ ಮಗ್ಗ.
ಸರಿ, ಅಷ್ಟು ಮಾಡಿ ಹೋಗು.
ಹೋಗಿ ಬರ್ರಿ ದನ್ಯಾರ.
ದಣಿಗಳೇ, ನೀವೇ ಹೇಳಿದಂತೆ ಆ ಜಡ್ಪಿನ ಮಾರರ ಬಂಧಿಸಿದಾಯ್ತು. ಕೋರ್ಟ್ಗೆ ನೋಟಿನ ಕಟ್ಟೆ ತುಂಬುದಟ್ಟೆ ಬಾಕಿ.
ಓಕೆ ಕರ್ಮೇಂದ್ರ. ಏ ಕರ್ಮೇಂದ್ರ,
ಹೇಳಿದ್ರಿ.
ನೂರು ಕೊಡುವಲ್ಲಿ ಐದ್ನೂರ ಕೊಟ್ಟೆ, ಐದ್ನೂರ ಕೊಡುವಲ್ಲಿ ಸಾವಿರ ಕೊಟ್ಟೆ.
ಕಣ್ಣಿಗೆ ಕಾಣದನ್ನ ಕಾಣದೇ ಇರುವ ಹಾಗೆ ಹೋಗೋ
ಈ ಜನರ ನಡುವೆ
I don't care Karmendra, I don't care.
ಬೇಕಿದ್ರೆ ಖಾಲಿ ಚೆಕ್ಕಿನ ಮೇಲೆ ಸಹಿ ಮಾಡಿ ಕೊಡ್ತೀನಿ. ನಿನಗೆ ಎಷ್ಟು ಬೇಕು ಅಷ್ಟು ಹಣನ ಡ್ರಾ ಮಾಡ್ಕೋ. ಬಟ್
ಓಕೆ ದಣಿ, ಚೆಕ್ಕಿನ ಮೇಲೆ ಸಹಿ ಮಾಡಿಕೊಳ್ಳಿ. ನೆಕ್ಸ್ಟ್ ಕಾರ್ಮಿಕ ಬಿಟ್ಟು ಬಿಡಿ.
ಸರಿ ಕರ್ಮೇಂದ್ರ, ತೆಗೆದುಕೋ ಈ ಚೆಕ್ಕನ್ನ.
ಓಕೆ ದಣಿ.
Okay, you can go Karmendra, you can go.
ಲೇ ಚಕ್ರವರ್ತಿ, ಜನಸೇವೆ ಜನಾರ್ದನ ಸೇವೆ ಎಂದು ಕೆರೆ ನಿರ್ಮಾಣ ಕಾರ್ಯವನ್ನು ನಿಲ್ಲಿಸು ಅಂತ ಹೇಳಿ ಕಳಿಸಿದೆಯಲ್ಲ, ನೀನೇನು ಅಧಿಕಾರಿನಾ ಇಲ್ಲ ರಾಜಕಾರಿಣಿ?
ಅದ್ಯಾವುದು ಅಲ್ಲ ರಮೇಶಣ್ಣ, ಆಹಾ, ಅದ್ಯಾವುದು ಅಲ್ಲ. ಈ ಚಕ್ರವರ್ತಿನೇ
ಈ ಏರಿಯಾದಲ್ಲಿ ಒಂದು ಸರ್ಕಾರ. ಇಲ್ಲಿ ನಾನು ಮಾಡಿದ್ದೆ ರೂಲ್ಸು,
ಕೊಟ್ಟಿದ್ದ ಜಜ್ಮೆಂಟ್.
ಲೇ ಕಿರಾತಕ, ನಮ್ಮ ಭಾರತದ ಸಂವಿಧಾನದ ಪ್ರಕಾರ ಅಂಬೇಡ್ಕರ್ ಬರೆದಿಟ್ಟ ಶಾಸನ ಒಂದು ರೂಲ್. ಸಾಕ್ಷ್ಯಾಧಾರಗಳನ್ನು ಪರಿಶೀಲಿಸಿ ನ್ಯಾಯಾಲಯದಲ್ಲಿ ಜಜ್ಮೆಂಟ್ ಕೊಡುವುದೊಂದು ಜಜ್ಮೆಂಟ್. ಇದರೊಳಗೆ ಮಧ್ಯ ನಿನ್ನದ್ಯಾವುದೇ ಕಾನೂನು ಕೆಲಸಕ್ಕೆ ಬರೋದಿಲ್ಲ. ಅದಿದುಕೊಂಡು ಕೂತ್ಕೋ.
ರಮೇಶ, ಹಸಿರು ಸೇನೆಯ ಕಾರ್ಯಕರ್ತನಾಗಿ ಹೆಗಲ ಮೇಲೆ ಒಂದು ಹಸಿರು ಟವೆಲ್ ಹಾಕೋದು ಮಾತ್ರಕ್ಕೆ ನನ್ನದೇ ಉಸಿರುಗಟ್ಟುವಂತೆ ಮಾತನಾಡಲು ಆರಂಭಿಸಿದೆ ಆಗತುಕ.
ಏ ಸಾಹುಕಾರ, ಸಮಾಜ ಸರ್ವನಾಶಕ್ಕಾಗಿ ಅಡ್ಡಿ ಮಾಡುತ್ತಿರುವ ಆ ಕೆರೆ ಸಡ್ಡನ್ನು ಹೊಡೆದು ನಾ ಸಡ್ಡು ಹೊಡೆದ ಯಶಸ್ಸು ಮಾಡೇ ಮಾಡುತ್ತೇನೆಂದು ಹೇಳಿ ಹೋಗಲು ಬಂದಿರುವೆ. ನಿನ್ನ ಕರ್ಮದ ಭವನೆಯ ಆಗಂತಕನಾಗಿ.
ಕರ್ಮದ ಬವಡಿ.
ಕರ್ಮದ ಬವಡಿಯಲ್ಲಿ ಬೆಂದು ಕರಕಲಾಗಿ ದಾರಿ ದೋಚದಿ ದಿಕ್ಕು ತಪ್ಪಿ ತೀಟ ಮೆರೆತು ತಿಕ್ಕಲು ಮುಚ್ಚಿಕೊಂಡು ಹೋಗುವೆನೆಂದು ನೀ ತಿಳಿದುಕೊಂಡಿದ್ರೆ ಅದೇ ದುರಾಶೆಯ ತೀಟೆಯನ್ನ ದುರ್ಬುದ್ಧಿಯಿಂದ ತೀರಿಸಿಕೊಳ್ಳುವ ತ್ರಿವೇಂದ್ರ ಮಣನಾಗಬೇಕಾಗತ್ತೆ.
ತ್ರಿವೇಂದ್ರಮನ ತನು ಮನ ಧನ ಅರ್ಪಿಸಿದ ದಾನ ಸೂರರಿಗೂ ಕೊಟ್ಟಿಲ್ಲ ಈ ತ್ರಿವೇಂದ್ರನ ಪಟ್ಟ. ನ್ಯಾಲಿಗೆ ಇದೆ ಎಂದು ನಾಲಾಯಕತನವಾಗಿ ಮಾತನಾಡಿದರೆ ಬರುವ ಬೀಸುವ ಬಿರುಗಾಳಿಗೆ ಬರ ಸಿಡಿಲಿನಂತೆ ಕಾಲ್ತುಳಿಯಲ್ಲಿ ತುಳಿದು ಸಾಯಿಸಿ ಹೊಡೆಯುತ್ತಾರೆ ಈ ಸಮಾಜದ ಜನ.
ಸಮಾಜ, ಈ ಸಮಾಜ ಲೇ ರಮೇಶನ, ಒಂದು ಚಿಕ್ಕ ಸ್ಟೋರಿ ಹೇಳ್ತನೋ ಕೆಲಸ. ಚಿಕ್ಕವನಿದ್ದಾಗ ಹಾಲು ಕುಡಿಯುವ ಬದಲು ರಕ್ತ ಕುಡಿದೆ, ಕಣ್ಣು ಹಿಡಿಯುವ ಬದಲು ಕಣ್ಣು ಹಿಡಿದೆ, ಶಾಲೆಗೆ ಹೋಗುವ ಬದಲು ಗ್ಯಾಂಗ ಕಟ್ಟಿ ಇಡೀ ಏರಿಯಾಗೆ ಡಾನ್ ಆದೆ. ಟಿ ಪಿ ಜಡ್ ಪಿ ಎಂಬೆಲೆ ಒಂದರ ಹಿಂದೆ ಒಂದು ಆರಿಸಿ ಬಂದು ಇಡೀ ಕರ್ನಾಟಕಕ್ಕೆ ಸಾಮ್ರಾಟ್ ಚಕ್ರವರ್ತಿ ಆದೆ. ಹೇ ರಮೇಶ, ಇದ್ದೂರು ಕಿತ್ತು ಸುಡುಗಾಡ ಮಾಡಿದೆ. ಆ ಸುಡುಗಾಡದಲ್ಲಿ ಒಂದು ಹೊಸನೇ ಊರು ಕಟ್ಟಿದೆ. ಏಯ್, ಆ ಊರಿಗೆ ಹೆಸರೇನಿಟ್ಟೆ ಗೊತ್ತಾ? ಸಾಮ್ರಾಟ್ ಚಕ್ರವರ್ತಿ ನಗರ ಎಂದ. ಈ ಸಮಾಜ, ಈ ಸಮಾಜದ ಜನಗಣತಿಯನ್ನು ಬದಲಾಯಿಸುವ ಚಕ್ರವರ್ತಿ ನಾನಾಗಿರುವಾಗ, ಹೇ, ನನ್ನನ್ನು ಕಾಯ್ತೂಸಕ್ಕೆ ಸಿಕ್ಕಿ ಸಾಗಿಸುವ ಈ ಜನರಿಂದಲೇ ಹೇಗೆ ಸ್ಥಳ ಮುಚ್ಚಬೇಕಂತ ನಂಗೆ ಚೆನ್ನಾಗಿ ಗೊತ್ತು. ಅದನ್ನೆಲ್ಲ ಬಿಟ್ಟು ಕೆರೆ ನಿರ್ಮಾಣಕ್ಕೆ ಕೈ ಹಾಕದೆ ನಿನ್ನ ಪ್ರಾಣ ಉಳಿಸಿಕೊರಲೇ.
ನನ್ನ ಪ್ರಾಣಕ್ಕೆ ಪ್ರತಿಕಾರ ಒಡ್ಡುವ ಪ್ರಾರಬ್ಧವೇ. ಪ್ರಾಣವಾದರೂ ಮಾನ ಬಿಡಲಾರ ಈ ರೈತ ಹೋರಾಟಗಾರ. ಏಕೆಂದರೆ ಇದು ರೈತರ ಮೇಲಿರುವ ನನಗೆ ಕಣಿಕರ. ಕಣಿಕರದ ಮುಂದೆ ನಡೆಯಲಾರದು ನಿನ್ನ ಕುತಂತ್ರದ ದರ್ಬಾರ. ನಿನ್ನ ದರ್ಬಾರ್ ತೋರಿಸುವ ಗಂಡಸ್ತನ ನಿನಗಿದ್ದರೆ ನಾಳೆ ನಡೆಯುವ ಗುದ್ದಿನ ಪೂಜೆಗೆ ತಡೆವಡ್ಡು. ಆಮೇಲೆ ನಿನ್ನ ಕಿವಿಗೆ ಅಪ್ಪಳಿಸುತ್ತದೆ ಕರ್ನಾಟಕದ ರಾಜ್ಯ ರೈತರ ಸಂಘದ ಕಾರ್ಯಕರ್ತರ ಸಡ್ಡು ಹೊಡೆಯುವ ಸದ್ದು. ಬರ್ತೇನೆ. ಬಲು
ಎಷ್ಟು ಪವರ್ ಐತಲ್ಲ ಇವಂಗ ರಮೇಶ್. ಕೋಟಿ ಇದ್ದವನು ಮುಂದ ಚಪ್ಪಲಿಗೂ ಗತಿ ಇಲ್ಲದವ ಇಷ್ಟ ಹಾರಾಡ್ತಾನಂದ್ರ ಎಲ್ಲಿದ್ದ ಬತ್ತ ಮಗ ಪವರ? ಇದ್ರೊಳಗೆ ಏನೈತಿ? ವಾಟನ್ ಅರಿವಿ, ಹಸಿರು ಪೇಂಟ, ಇದ್ರೊಳಗೆ ಅಷ್ಟೊಂದು ಪವರ್ ಇದೆಯಾ? ಇದನ್ನ ಹೆಗಲ ಮೇಲೆ ಹಾಕೊಂಡ್ ಬಂದ ಎಲ್ಲರ ಕುಣ್ಣಿ ಹೆಂಗ್ ಕಾಣ್ತವ ಇವರಿಗೆ? ಏನೈತಿರ್ಬೇಕಿದ್ರು ಪವರ್? ನಾವು ಒಂದ್ಸಲ ಟೆಸ್ಟ್ ಮಾಡಿ ನೋಡೋಣ. ಬರೀ ಲಪಡಾಗಿರಿ ಚಮಚಾಗಿರಿ ಮಾಡ್ಕೊಂಡು ಬಂದ ಮಕ್ಕಳಿಗೆ ಇದೆಲ್ಲ ಯಾವಾಗ ಅರ್ಥ ಆಕೈತಿ? ಒಂದ್ಸಲ ಚೆಕ್ ಮಾಡಿ ಬಿಡೋನು. ಈ ಜಗತ್ತಲ್ಲಿ ಯಾರಿಗೆ ಮರ್ಯಾದೆ ಕೊಡ್ತೀವಿ ಬಿಡ್ತೀವಿ ಅನ್ನೋದು ಗೊತ್ತಿಲ್ಲ. ರೈತರಿಗೆ ಮೊದಲು ಮರ್ಯಾದೆ ಕೊಡೋದನ್ನ ಕಲಿಕೋ. ಯಾಕಂದ್ರೆ ರೈತ ಈ ದೇಶದ ಬಂಡವಾಳ. ಯಾರವ? ಯಾರ? ನಾನ? ಎಷ್ಟು ಪವರ್ ಐತಲ್ಲಿ ರಮೇಶ ಇದ್ರೊಳಗ. ದಿನ ಹರಾಮಿ ತೆಗೆದ ಮಾಡೋರ್ನ ಹಾದಿ ಹಿಡ್ದಂಗೈತ. ಇಷ್ಟೊಂದು ಪವರ್ ಇದೆಯಾ ಹಸಿರು ಟೈಬಲ್ ಅಲ್ಲಿ? ಆ ಇದ್ರ ಸವಾಸ ಬೇಡಪ್ಪ ನಮಗ. ಅಣ್ಣ ನಾ ಬಚಾವ್ ಹುಟ್ಟ ಅಂದಿ ತಿನ್ನು ಮಕ್ಕಳು. ಇನ್ನು ನೀ ಯಾತ್ಲೆ ಎಲ್ಲಿ ಹೋಗೋಣ್ರಪ್ಪ? ಏ ರಮೇಶ, ಏನು ನಿನ್ನ ಮಾತು, ಏನು ನಿನ್ನ ಆರ್ಭಟ? ಓ ಮೈ ಗಾಡ್, ಇದು ಯಾವ ಸಿಡಿಲಿನ ಆರ್ಭಟವೋ ನಾ ಕಾಣೆ. ಏನು ನನ್ನ ಮನೆಗೆ ಬಂದು ನನ್ನ ಗಂಡಸ್ಥಾನಕ್ಕೆ ಸವಾಲ್ ಹಾಕಿ ಹೋಗೋ ಶಕ್ತಿ ಧೈರ್ಯ ಈ ರಮೇಶನಿಗೆ ಇದೆ ಅಂದ್ರೆ ಇವನೊಬ್ಬ ಗಂಡುಳ್ಳ ಗರ್ತಿಯ ಗಟ್ಟಿ ಎದೆ ಹಾಲು ಕುಡಿದ ಗಂಡ ಇರಬೇಕು.
ಇವನನ್ನ ಎದುರಿಸಿದಂದ್ರೆ ಕೈ ನಡುಕ ಉಂಟಾದಂತೆ ಆಗುತ್ತಿದೆಯಲ್ಲ. ಏಯ್! ಕೈ ಕಟ್ಟಿ ಕುಳಿತುಕೊಳ್ಳುತ್ತೇನೆಂದು ತಿಳಿದುಕೊಂಡರ ಇಲ್ಲ, ನಾ ಮೊದಲು ಸಿಗರೆಟ್ ಹಚ್ತೀನಿ.
ಇದು ಸುಟ್ಟು ಹೋಗುತ್ತರ ಸೇತಾನೆ ಇರ್ತೀನಿ, ಸೇದಿ ಹುಗಿ ಬಿಡ್ತಾನೆ ಇರ್ತೀನಿ. ನನಗ ಆವಾಜ್ ಹಾಕಿ ಹೋದಲ್ಲ ಈ ಬಡ್ಡೆ ಮಗ ರಮೇಶ, ಅವನದು ಇದರ ಹಾಗೇನೆ. ಇದು ಸುಟ್ಟು ಹೋಗುತ್ತಾನ ಸೇತಾನೆ ಇರ್ತೇನೆ. ಹಾಗೆ ಅವನನ್ನ ಬೆನ್ನು ಹತ್ತಿದ ತರ ಕಾಡ್ತಾನೆ ಇರ್ತೇನೆ. This is my aim. ಬರ್ತೀನಿ.